ವಾಹಿನಿ ಎತ್ತೆತ್ತ ನೋಡಿದರತ್ತ ಲಿಂಗವೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ, ಆಯತ ಸ್ವಾಯತ ಸನ್ನಿಹಿತ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದಗಳು ಬಸವಣ್ಣನಿಂದ ಇದು ಕಾರಣ ಆನು ನೀನು ಕೂಡಿಯೇ ಬಸವ ಬಸವ ಎನ್ನುತ್ತಿರುತ್ತೇವು ಕಾಣ ಕಲಿದೇವರ ದೇವ. ಪರಾತ್ಪರ ಪರಶಿವ ಪರಾಶಕ್ತಿಯನ್ನು ಜಗದಾಚಾರ್ಯರನ್ನು ವಿಶ್ವವಂದ್ಯ ಬಸವಾದಿ ಶಿವಶರಣರನ್ನು ಬಸವಾದಿ ಶಿವಶರಣರ ತರುವಾಯ ಕಲ್ಯಾಣದ ನಾಡಿನಲ್ಲಿ ಉದಯಿಸಿ ಅಖಂಡ ಭಾರತವನ್ನೆಲ್ಲ ಸಂಚರಿಸಿ ಕೊನೆಗೆ ನಾಗಠಾಣವನ್ನು ನಾಗೇಶನ ಠಾಣವನ್ನಾಗಿ ಮಾಡಿ ಅನಂತ ಲೀಲಾಮೂರ್ತಿಯಾಗಿ ಪವಾಡ ಪುರುಷನಾಗಿ ಯೋಗಿಯಾಗಿ ಸಮರ್ಥ ಸದ್ಗುರುವಾಗಿ ಅನಂತ ಶಿಷ್ಯರನ್ನು ಉದ್ಧರಿಸಿದ ಮಹಾಯೋಗೀಶ್ವರ ಕರ್ತೃ ಉದಯಲಿಂಗೇಶ್ವರ ಮಹಾಶಿವಯೋಗಿಯನ್ನು ಸದಾವಕಾಲ ಸಂಸ್ಮರಿಸುತ್ತಾ ಅವರ ಧರ್ಮಕ್ಷೇತ್ರದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ನಡೆದಿರುವ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣದ ಪುರಾಣದಲ್ಲಿ ಇವತ್ತು ಬಹಳ ಸುಂದರವಾಗಿ ಸಂಪತ್ತು ಹಾಗೂ ಮನುಷ್ಯನ ಸ್ವಭಾವ ಎರಡೂ ವಿಚಾರಗಳನ್ನು ತೆಗೆದುಕೊಂಡು ಬಹಳ ಸುಂದರವಾಗಿ ಅಮೂಲ್ಯವಾದ ಮಾತುಗಳನ್ನು ಪುರಾಣದಲ್ಲಿ ಹೇಳ್ತಕ್ಕಂಥ ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರಿಗಳವರೇ, ಅವರ ಸಂಗೀತ ಬಳಗವೇ, ಪರಮಾನಂದ ಪೂಜಾರಿಯವರೇ, ಬಹಳ ಸುಂದರವಾಗಿ ಇವತ್ತು ಹಲವಾರು ವಿಚಾರಗಳನ್ನು ತಮ್ಮ ಉಪನ್ಯಾಸದಲ್ಲಿ ಹೇಳ್ತಕ್ಕಂಥ ಸಂತೋಷ್ ಬಂಡೆಯವರೇ, ಸಂಚಾಲಕರಾಗಿರ್ತಕ್ಕಂಥ ನಮ್ಮ ಬಾಬು ಜನವಾಡವರೇ, ಯಾವತ್ತೂ ಶರಣರೇ, ಸಜ್ಜನ ಸದ್ಭಾವಿಗಳೇ, ಇವತ್ತಿನ ಪ್ರಸಾದ ಸೇವೆ ಮಾಡತಕ್ಕಂಥ ನಮ್ಮೂರಿನ ಒಂದು ಕಾಲಕ್ಕೆ ಇಸು ಇಸು ಅಂತಿದ್ರು ಅವಾಗ ಸುರುತ್ತಿಗೆ, ಹೌದಲ್ಪ? ಲೈಟ್ ಫಿಟ್ಟಿಂಗ್ ಮಾಡೋ ಮುಂದೆ ಹಾಂ ಇಸು ಅಂತ ಅಂತಿದ್ರು. ವಿಶ್ವನಾಥ್ ಶಂಕರಪ್ಪ ಮಸಳಿ ಪುಣಾಕ್ ಹೋಗಿ ಇದು ನಾಶಿಕದೊಳಗೆ ಅದಾರ ಅಂಥವ್ರು ನಾಗಠಾಣದವರೇ. ಆಗ ಅವ್ರು ಇವತ್ತಿನ ಪ್ರಸಾದ ನಿನ್ನ ಹೇಳಿದ್ನಲ್ಲ ನಮ್ಮ ಮೊನ್ನೆ, ಉಳ್ದದ್ದು ಏನೂ ಹೇಳಿಲ್ಲ ಅಂದರು ಅದೊಂದು ಹೇಳ್ತೇವೆ, ದಾಸೋಹ ಮಾಡಿರಿ ಪ್ರಸಾದ ಮಾಡಿರಿ ಅಂತ. ಹಾಂ ಉಳ್ದದ್ದು ಆಗ ಅವರಿಗೆ ಅಂದಿದ್ದು, ಏನಪ್ಪ ಅಷ್ಟು ದೂರಿಂದ ಬಂದು ನೀನು ಒಂದು ದಿವಸ ಪ್ರಸಾದ ಮಾಡು ಅಂತ ಹೇಳಿದ್ದೆ. ಆ ಪ್ರಕಾರ ಇವತ್ತಿನ ಪ್ರಸಾದ ಸೇವೆಯನ್ನು ವಿಶ್ವನಾಥ್ ಶಂಕರಪ್ಪ ಮಸಳಿ ಅವರು ವಹಿಸ್ಕೊಂಡಿದ್ದಾರೆ. ಅವರ ಪರಿವಾರದ ಎಲ್ಲ ಬಂಧುಗಳೇ, ಯಾವತ್ತೂ ಮಹಾಜನರೇ, ಮಾತೆಯರೇ, ಸಮಯ ಬಹಳ ಆಗಿರುವುದರಿಂದ ಹೆಚ್ಚಿನ ವಿಷಯವನ್ನು ತೆಗೆದುಕೊಳ್ಳಲಾರದೆ ಸಂಪತ್ತಿನ ವಿಚಾರವನ್ನು ಹೇಳಬೇಕಂತಿತ್ತು. ಆದರೆ ಸಮಯ ಭಾಳ ಐತಿ. ಮತ್ತು ನಾಳೆ ದಿವಸ ಸಂದರ್ಭ ಸಿಕ್ಕಾಗ ಏನಾರ ಒಂದು ವಿಷಯ ಸಿಕ್ಕು ಅಂತ ಅದ್ರ ಮೇಲೆ ಗಂಟೆಗಟ್ಟಲೆ ಮಾತಾಡೋದು ಒಂಥರದ ಸ್ವಭಾವ ನಮ್ಮದು. ಅದು ಹಾಗೆ ಬರ್ತಾವೆ ವಿಚಾರಗಳು. ಸಂಪತ್ತಂದ್ರೆ ಎಷ್ಟು ಒಳ್ಳೇದೈತಿ ಅಷ್ಟೇ ಕೆಟ್ಟತನೂ ಐತಿ. ಒಳ್ಳೇದ ದಾನ ಧರ್ಮ ಮಾಡೋಕೆ ಸಂಪತ್ತಿನಷ್ಟು ಶ್ರೇಷ್ಠವಾದ ವಸ್ತುನೇ ಇಲ್ಲ. ಸಂಗ್ರಹ ಮಾಡಿಡಕ್ಕೆ ಹೋದಿವಿ ಅಂದ್ರೆ ಅದರಂಥ ಕೆಟ್ಟ ವಸ್ತುನೇ ಯಾವುದೂ ಇಲ್ಲ ನೋಡಿ. ಇದು ಒಂದೇ ತಿಳ್ಕೊಬೇಕು. ಸಂಗ್ರಹ ಮಾಡಿ ಇಟ್ಟವರೆಲ್ಲ ನಾಪತ್ತೆನಾಗಿ ಹೋಗ್ಯಾರ. ಸುಮ್ಮನೆ ಒಂದೇ ಉದಾಹರಣೆ ಹೇಳ್ಬೇಕಂದ್ರೆ, ಅವ ನಮ್ಮ ಕೃಷ್ಣದೇವರಾಯ ಅರಸ ಭಾರಿ ಪರಾ ಪರಾಕ್ರಮಿ. ನಾವು ನಮ್ಮ ರಾಜ್ಯದ ಇತಿಹಾಸದ ದೃಷ್ಟಿಯಿಂದ ನೋಡಿದ್ರೆ ಅವನಂಥ ರಾಜರೇ ಯಾರೂ ಆಗಲಿಲ್ಲ.
ಅವ್ರು ಅವರೆಲ್ಲ ಭಯಂಕರ ಸಂಪತ್ತು ಸಂಗ್ರಹ ಮಾಡಿದ್ರು. ನಾಡಿನ ತುಂಬ ಎಲ್ಲ ಯುದ್ಧ ಮಾಡಿ ಎಲ್ಲ ಕಡೆ ಪ್ರದೇಶಗಳಲ್ಲಿ ಗೆದ್ರಲ್ಲ.
ಹ್ಞೂ.
ಅವ್ರು ಒಬ್ರದ ಯಾಕೆ ಬಿಡ್ರಿ, ಎಷ್ಟು ರಾಜ ಮಹಾರಾಜರಾಗಿ ಹೋಗ್ಯಾರ ಅವ್ರದ್ದೆಲ್ಲ ಅದೇ.
ಹ್ಞೂ.
ಅವರೆಲ್ಲ ರಾಜ್ಯ ವಿಸ್ತಾರ ಮಾಡಬೇಕು, ರಾಜ್ಯ ವಿಸ್ತಾರ ಅದರ ಅರ್ಥ ಏನು, ಹೆಚ್ಚಿನ ಸಂಪತ್ತು ಸಂಗ್ರಹ ಆಗಲಿ ಅಂತ.
ಹಾಂ.
ಹಾಗೆಲ್ಲ ಸಂಗ್ರಹ ಮಾಡಿದವ್ರು ರಾಜ ಮಹಾರಾಜರ ವಂಶ ಯಾವ್ರ ಇವತ್ತಿಗೆ ಉಳ್ದವ್ರಿ? ವಿಚಾರ ಮಾಡ್ರಿ, ಯಾವ ಉಳ್ದೇ ಇಲ್ಲ ಅವೆಲ್ಲ. ಅವ್ನು ಒಂದೇ ಒಂದು ಮಗ ಯಾರಿಗೆ ನಮ್ಮ ರಾಜ್ಯದ ರಮಾರಮಣ ಅಂತ ಹೆಸರು ಪಡ್ಕೊಂಡು ಮತ್ತೆ ಐತಿಹಾಸಿಕವಾಗಿ ಬಹಳ ದೊಡ್ಡ ಪುರುಷ ರಾಮ.
ಹ್ಞೂ.
ಏನು ಆ ದೃಷ್ಟಿಯಿಂದ ಹೇಳಂಗಿಲ್ಲ, ಧಾರ್ಮಿಕ ದೃಷ್ಟಿಯಿಂದ, ಆಧ್ಯಾತ್ಮಿಕ ದೃಷ್ಟಿಯಿಂದ ಹೇಳೋದು.
ಹ್ಞೂ.
ಆಗ ರಾಜ್ಯದ ಸಂಪತ್ತು ಸಂಗ್ರಹ ಮಾಡಿರ್ತಕ್ಕಂಥ ರಾಜ ಮಹಾರಾಜರ ವಂಶಗಳೆಲ್ಲ ನಿರ್ನಾಮ ಹೋಗಿ ನೋಡ್ರಿ.
ಹ್ಞೂ.
ಮೈಸೂರು ಅರಸರ ವಂಶ ಇಲ್ಲಿವರೆಗೆ ಇತ್ತು, ಮಣ್ಣಿನ ತಲೆಗಿನ ಎಂಡಾಗಿ ಹೋದ ಆತಲ್ಲ.
ಹ್ಞೂ.
ಶ್ರೀಕಂಠದತ್ತ ವಂಶ ಒಡೆಯರ ಕಾಲಕ್ಕೆ ಈ ದತ್ತಕ ಪುತ್ರ, ಇದು ಒಂದು ಒಂದು ತಿಂಗಳ ಒಂದು ತಲೆ ಎರಡು ತಲೆ ಅಷ್ಟೇ.
ಅದ ಹ್ಞೂ.
ಆ ಸಂಪತ್ತು ಯಾರು ಎಲ್ಲ ನಮ್ಗೆ ಬೇಕಂತ ಸಂಗ್ರಹ ಮಾಡ್ತಾರೆ, ಅವು ಯಾವ ವಂಶಗಳು ಇವತ್ತಿಗೂ ಉಳಿದು.
ಹ್ಞೂ.
ಟಾಟಾ ಬಿರ್ಲಾ ಈಗ ಇದ್ದದ ಯಾರು ಮೊನ್ನೆ ಹೇಳಿದ್ರಲ್ಲ ಆಗಲೇ, ರತನ್ ಟಾಟಾ ಎಂಡ್ ನೋಡ್ರಿ, ಟಾಟಾ ಫ್ಯಾಮಿಲಿ ಎಂಡ್ ಆತ, ಅಲ್ಲಿಗೆ ಮುಗೀತು.
ಹ್ಞೂ. ಹಾಂ, ಹಾಂ ರೀ. ಹ್ಞೂ. ಹೌದು.
ಒಂದು ಕಾಲಕ್ಕೆ ಈ ದೇಶ ಸ್ವತಂತ್ರ ಸಿಗುವ ಪೂರ್ವದೊಳಗೆ ಟಾಟಾನಂಥ ಶ್ರೀಮಂತರು ಜಗತ್ತಿನೊಳಗೆ ಇರಲಿಲ್ಲ ಅಂತ.
ಹ್ಞೂ.
ಸ್ವತಂತ್ರ ಸಿಕ್ಕ ಮೇಲೆ ಈ ಆರ್ಮಿಗೆಲ್ಲ ನಮ್ಮ ಟಾಟಾ ಹೆಸರಿಡ್ರಿ, ನೇವಿ ಆರ್ಮಿ ಮತ್ತು ಏರ್ಫೋರ್ಸ್ ಮೂರಕ್ಕೂ Tata army, Tata navy, Tata air force ಅಂತ ಹೆಸರಿಡ್ರಿ.
ಹ್ಞೂ.
ವರ್ಷದವರೆಗೆ ಲಕ್ಷ ಕೋಟಿಗಟ್ಟಲೆ ಬರಲಿ, ಅದನ್ನೆಲ್ಲ ನಾನೇ ಕೊಡ್ತಾನೆ ಅಂದಿದ್ದ ತಾವು ಯಾರು ಟಾಟಾ ಹೆಸರು.
ಹ್ಞೂ. ಹ್ಞೂ.
ಅವಾಗ ರಾಜಕೀಯ ದುಡ್ರಂದ್ರು ಒನ್ ವೇ ಒನ್ ವೇ ಇದನ್ನ ಆಕೈತಿ, ದೇಶದ ಹೆಸರೇ ಇರ್ಬೇಕು, ಭಾರತೀಯ ಸೈನ್ಯ ಅಂತ ಇರ್ಬೇಕು, ನಿನ್ನ ಆಶೀರ್ವಾದ ನಿನ್ನಲ್ಲೇ ಇರಲಿ ಅಂತಂದು.
ಓ.
ಅಷ್ಟೆಲ್ಲ ಸಂಪತ್ತಿದ್ದವ್ರು ರತನ್ ಟಾಟಾಕ್ಕೆ ಎಣ್ಣೆ ಹೋದ್ರ ಫ್ಯಾಮ್ಲಿ ಆತಿಲ್ರಿ.
ಹ್ಞೂ, ಹ್ಞೂ, ಹ್ಞೂ. ಹ್ಞೂ.
ಅದರಿಂದ ತೋಡ್ರಿ ನೀವು ಬೇಕಾದಷ್ಟು ಭಾಳ ದೂರ ಯಾಕೆ ಹೋಗುದು, ನಾಗಠಾಣದ ಇತಿಹಾಸನೂ ತೋಡ್ರಿ.
ಹ್ಞೂ.
ಈ ನಾಗಠಾಣ ಹುಟ್ಟಿದ ಆದಾಗಿಂದ ಹಿಡ್ಕೊಂಡು ಭಾಳ ಸಂಪತ್ತು ಮಾಡಿದ ದೇಸಾಯರ ಕುಟುಂಬ ಎಲ್ಲಿದಾವ್ರಿ?
ಹ್ಞೂ.
ಪತ್ತಾನೇ ಅದಾವನ್ರಿ ಊರಾಗ ನೋಡ್ರಿ.
ಹ್ಞೂ, ಹ್ಞೂ, ಹ್ಞೂ.
ಕಂಬಾರು ಕುಂಬಾರು ಐಗಾರು ಮಠ ಮಠಪತಿ ಪೂರ್ವಿಳಿದು ಬಂದಿದ್ವಲ್ಲ, ಇವೆಲ್ಲ ಅದಾವ್ರಿ ಇನ್ನ ಈ ಊರಾಗ.
ಹೌದು. ಹೌದು.
ಮೂರ್ನೂರ ಅರವತ್ತು ಜಮೀನು ಮಾಲಕರು ದೇಸಾಯರು ಈ ಊರಾಗಿದ್ರಲ್ಲ, ಈಗ ಎಲ್ಲಿದಾರ ಅವ್ರು?
ಹ್ಞೂ. ಹ್ಞೂ.
ಯಾರ್ದು ಪತ್ರನೇ ಇಲ್ಲ, ಹೌದಲ್ಲ?
ಹ್ಞೂ, ಹ್ಞೂ.
ಯಾಕೆ ಎಲ್ಲರ ಸಂಪತ್ತು ಅವರಲ್ಲೇ ಸಂಗ್ರಹ ಮಾಡ್ಕೊಂಡ್ರು, ಕೊನೆಗೆ ಅವ್ರ ವಂಶ ಎಲ್ಲ ಹೋಗ್ಬಿಟ್ಟು.
ಹ್ಞೂ, ಹ್ಞೂ. ಹ್ಞೂ.
ಕುಲಕರ್ಣಿಯರು ಅವನ ಹೊಲ ಇವ್ನು ಮಾಡೋದು, ಇವನ ಹೊಲ ಅವ್ನು ಮಾಡೋದು, ಎಲ್ಲ ರೊಕ್ಕ ತಿಂದು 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 ಸಂಗ್ರಹ ಮಾಡಿ ಅವು ನಾಪತ್.
ಹ್ಞೂ.
ಟೀಕಾ ದೃಷ್ಟಿಯಿಂದ ಹೇಳಂಗಿಲ್ಲ.
ಹೌದು.
ಕುಲಕರ್ಣಿಯರ ವಂಶವಾದು, ದೇಸಾಯರ ವಂಶವಾದು, ಯಾರ್ಯಾರು ದುಡ್ದಾರ ರೋಮ್ ರೋಮ್ ದುಡ್ದಾರ ಅವತ್ತು ಇವತ್ತಿಗೂ ಇನ್ನೂ ಉಳ್ದಾರ.
ಹ್ಞೂ.
ಅದಕ್ಕೆ ಸಂಪತ್ತು ಅನ್ಯಾಯದಿಂದ ಬಂತು ಅಂತಂದ್ರೆ ಯಾವ ಕಾಲಕ್ಕೂ ಅದು ನಿಲ್ಲೋದಿಲ್ಲ.
ಹ್ಞೂ.
ಅದಕ್ಕೆ ಸಂಪತ್ತು ಹೆಚ್ಚಾತು ಅಂದ್ರೆ ಸಂತಾನ ನಾಶ, ಬಡತನ ಹೆಚ್ಚಾತು ಅಂದ್ರೆ ಮಕ್ಕಳ ಸೌಭಾಗ್ಯ ಅಂತ. ಇಲ್ಲಿ ಆ ವಿಚಾರವನ್ನು ಹಾಗೆ ಹೇಳ್ತಿದ್ರು ಹೋತ್ ಮತ್ತೆ ಭಾಳ ಸುದೀರ್ಘ ಆಗ್ತೈತಿ. ಇವತ್ತು ಸಂತೋಷ್ ಬಂಡೆ ಒಂದು ಮಾತು ಹೇಳಿದೆ, ಉದಯಲಿಂಗನ ಲೀಲಾರೇ ಎಷ್ಟು ದೊಡ್ಡದೈತೆ ನೋಡ್ರಿ. ಐದುನೂರು ವರ್ಷದ ನಂತರ ಈ ಐವತ್ತು ವರ್ಷದೊಳಗೆ ಅವ್ನು ಏನಿದ್ದದ್ದೆಲ್ಲ ಹೊರಗೆ ಬಂದ್ಬಿಡ್ತು ನೋಡ್ರಿ ಹೊಟ್ಟೆ.
ಹ್ಞೂ ರೀ. ಹ್ಞೂ.
ಅದಕ್ಕಿಂತ ಮೊದಲ ಬೂದಿ ಮುಚ್ಚಿದ ಕೆಂಡದಂಗ ಇದ್ರ ಆ ಹೊಟ್ಟೆ.
ಹಾಂ.
ಅವನು ಹೇಳಿದ ಕೊನೆಗೆ ಲಿಂಗೈಕ್ಯ ಮುಂದೆ ಈಗ ಗೊತ್ತಾಗೋದಿಲ್ಲ, ಮುಂದೆ ಐದುನೂರು ವರ್ಷದ ನಂತರ ಗೊತ್ತಾಕತ್ತಿಲ್ಲ ಅದು ಶಕ್ತಿ ಅಂತ ಹೇಳಿದ್ದ.
ಹಾಂ.
ಆ ಪ್ರಕಾರ ನಾಲ್ಕೂವರೆ ಮೂರು ವರ್ಷ ಆದರೂ ಬಂದಿದ್ದಿಲ್ಲ ರೀ ಬೆಳಕಿಗೆ. ಅದೆಲ್ಲ ಎಲ್ಲರ ಬಾಯಾಗ ಹಿರಿಯರ ಬಾಯಾಗ ಆ ಕಡೆ ಈ ಕಡೆ ಅಷ್ಟೇ ಉಳಿದು ನಾ ಬಂದ ಮೇಲೆ ಬಂತು ನೋಡ್ರಿ. ಅವರೆಲ್ಲ ಹಿರಿಯರು ಹೇಳಿದ್ರು. ಮೊದಲು ನಾವು ಒಂದು ಇಪ್ಪತ್ತು ವರ್ಷ ಹಂಗೆ ಸುಮ್ಮ ಕುಂತಿದ್ದೆವು. ಅವ್ರು ಹೇಳಿದ್ದಟ್ಟು ಕಲ್ತವ್ರು ಇದ್ದೀವಿ. ಒಮ್ಮೆ ಅದನ್ನೆಲ್ಲ ಗ್ರಂಥ ಬರೆಯೋದು ಅಥವಾ ಬರವಣಿಗೆ ಶೈಲಿ ಇತ್ತು, ಸುಮ್ಮನೆ ಟಿಪ್ ಟಿಪ್ಪಣಿ ಮಾಡಿ ಇಟ್ಕೊಂಡಿದ್ದೆ. ಮುಂದೆ ಒಂದು ಕಾಲ ಬಂತು, ನಮ್ಮ ಸಂತೋಷ್ ಬಂಡೆ ಅವನ ಹೇಳಿದಲ್ಲ ವಿಚಾರ, ಅವನ ಆಗ ನಾ ಕುಂತು ಹಿಂಗೆ ಹೇಳ್ತಿದ್ದೆ, ಅವ ಬರೆದು ಬಿಡ್ತಿದ್ರಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಆ ಗ್ರಂಥ ರಚನೆ ಆಯ್ತು ನೋಡಿ.
ಹ್ಞೂ
ಕುಂತು ಅದನ್ನು ಬರ್ದಿದ್ದು ಇಲ್ಲ ಇಲ್ಲ ಒಟ್ಟ ಬರ್ದಿಲ್ಲ. ಸುಬ ಹಾಗೆ ಹಾಂ ಈಗ ಹೇಳ್ಕೊಂತ ಹೋಗ್ತಿದ್ದೆ, ಅವ ಹಂಗೆ ಬರಿತಿದ್ರು ಪಕ್ಕದೊಳಗೆ ಕುಂತು.
ಹ್ಞೂ
ಆ ಗ್ರಂಥ ರಚನೆಯಾಗಿ ಬಿಡುಗಡೆ ಆಯ್ತು. ನಮ್ಮ ತಾಯಂದ್ರೆ ಎಷ್ಟೋ ಜನ ಪದಗಳನ್ನು ಅವ್ರವ್ರು ಹಾಡ್ಲಿಕ್ಕೆ ಶುರು ಮಾಡಿದ್ರು. ಅವಾಗ ಉದಯಲಿಂಗನ ಹೆಸರು ಬೆಳಕಿಗೆ ಬಂತು.
ಹ್ಞೂ
ಈಗ ನಮ್ಮ ವೈಷ್ಣವಿ ತಾನ ಪದ ಅತಿ ಸುಂದರವಾಗಿ ಕಟ್ಟಿ ಹಾಡ್ತಾಳೆ. ಆಗ ಉದಯಲಿಂಗನ ಲೀಲಾ ಎಲ್ಲ ಕಡೆ ಬೆಳೀತು. ಇನ್ನು ಧ್ವನಿ ಸುರುಳಿ ಸುರುಳಿ ಘಟನೆ ಹೇಳಿದಲ್ಲ ನೋಡ್ರಿ, ತನ್ನಿಂದ ತಾನೇ ಆಗಕತ್ತವ.
ಹ್ಞೂ
ನಾ ಏನು ಪ್ರಯತ್ನ ಪಟ್ಟು ಯಾವ ಕೆಲಸ ಮಾಡಿಲ್ಲ. ಹಾಂ, ನಾನು ನನ್ನ ಕರ್ತವ್ಯ ಏನೈತೆ ಅದನ್ನು ಮಾತ್ರ ನಿಷ್ಠೆಯಿಂದ ಮಾಡ್ತೀನಿ ಅಷ್ಟೇ.
ಹ್ಞೂ
ಹೊರತಾಗಿ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಬೇಡ, ನಮ್ಮದ ಬೆಳೆಸ್ಬೇಕು, ಭಯಂಕರ ಮುಂದೆ ಬರಬೇಕು, ಏನು ಪ್ರಚಾರ ಆಗ್ಬೇಕು, ಈ ಒಣ ಡಂಬಾಚಾರ ಮಾಡ್ಲಿಕ್ಕೆ ಹೋಗಿಲ್ಲ. ಸ್ವಯಂ ಶಕ್ತಿಯಿಂದ ತನ್ನಿಂದ ತಾನೇ ಬೆಳಿಬೇಕಲ್ಲ.
ಹ್ಞೂ
ಈ ಕ್ಯಾಸೆಟ್ಗಳು ಎರಡು ಮೂರು ತಯಾರಾದವು.
ಹೌದು.
ನಾ ಯಾವ ಕ್ಯಾಸೆಟು ಮಾಡೋಕ್ಕೆ ಹೋಗಿಲ್ಲ, ಯಾವುದನ್ನು ವಿಚಾರ ಮಾಡಿಲ್ಲ.
ಹ್ಞೂ
ಮೊದಲನೇ ಸುಪ್ರಭಾತ ತಯಾರಾಗಿ ಬಂತು, ಹೌದಲ್ರಿ?
ಹ್ಞೂ ಹ್ಞೂ
ಅದು ನಮ್ಮ ಇವನು ಕಂಟಿಕಾರ ಮಠ ಶಾಸ್ತ್ರಿ ಅವನೇ ಸ್ವತಃ ಎಲ್ಲ ಚರಿತ್ರೆ ಓದಿ ಅವನ ತಯಾರು ಮಾಡಿ ಕ್ಯಾಸೆಟ್ ಕಳಿಸ್ಕೊಟ್ಟ.
ಭಾಳ ಭಾರಿ ಅದ.
ಅಲ್ಲಿಂದ ಸುಪ್ರಭಾತ ತಯಾರ.
ಹ್ಞೂ
ಎರಡನೇ ಮೊನ್ನೆ ಜಾತ್ರೆ ಟೈಮ್ ಅದಕ್ಕೂ ನಾವು ಏನು ಹೇಳಿಲ್ಲ, ನೀನು ಏನು ಮಾಡ್ತೀವಿ ಮಾಡ್ಕೊ ಅಂದಿದ್ವಿ.
ಹೌದು.
ಮತ್ತೆ ಸುಂದರವಾದ ಐದಾರು ಪದಗಳನ್ನು ಅವನು ಮತ್ತೆ ಎರಡನೇ ಕ್ಯಾಸೆಟ್ ತಯಾರು ಮಾಡಿ, ನಾವೇನು ಪ್ರಯತ್ನ ಪಟ್ಟು ಒಟ್ಟ ಮಾಡಿಲ್ಲ ಅದು.
ಹ್ಞೂ ಭಾಳ
ಈಗ ಮೂರನೇ ಕ್ಯಾಸೆಟ್ ಬಿಡುಗಡೆ ಬಂದದ್ದು, ಅವನಿಗೂ ಏನು ಹೇಳಿಲ್ಲ, ಅವನಾಗೇ ಮಾಡ್ಯಾನ.
ಹೌದು ರೀ.
ಯಾರು ಕರ್ಜಗಿ ಶಿವಾನಂದ ಶಾಸ್ತ್ರಿ ಇಲ್ಲಿ ಬಂದಿದ್ದಲ್ಲ, ಅವನೇ ಎಂಟು ಪದಗಳನ್ನು ರಚನೆ ಮಾಡಿ ಬೆಂಗಳೂರಿಗೆ ಕುಂತು ಅದನ್ನೆಲ್ಲ ರಚನೆ ಮಾಡಿ ಪದಗಳನ್ನು ತಯಾರು ಮಾಡ್ಯಾನ.
ಹಾಂ ಹ್ಞೂ
ನಾಳೆ ದಿವಸ ಬಿಡುಗಡೆ. ಆಗ ಈ ನಲವತ್ತೈದು ವರ್ಷದೊಳಗೆ ಉದಯಲಿಂಗನ ಲೀಲೆ ತನ್ನಿಂದ ತಾನೇ ಅವನು ತನ್ನ ಕೆಲಸ ತಾವು ಮಾಡಿಸೋತನೋ, ನಾವು ನಿಮಿತ್ತ ಅಷ್ಟೇ, ನಾವು ನಮ್ಮ ಕರ್ತವ್ಯವನ್ನು ಮಾಡೋದು. ಆಗ ಸಂತೋಷ ಹೇಳ್ದಂಗೆ ಆ ಗ್ರಂಥ ಹೊರಗೆ ಬರ್ಬೇಕಾದ್ರೆ ನಮ್ಮ ಸಂತೋಷನ ಪಾತ್ರ ಭಾಳ. ಅವ್ನ ಕೆಲಸ ಕಡಿಮೆ ಇತ್ತು ಅವಾಗ. ಬಂದು ಕೂತು ದಿನ ಮುಂಜಾನೆ ಅವ ಬಂದು ಕೂಡಲೇ ಹೊರಗೆ ಮಂದಿ ಕೂಡೋರು. ಆಗ ಅಪ್ಪವ್ರ ಅವ ಬಂದು ಕೂತ್ಕೊಳ್ಳಿ ನಡಿ ಹಂಗಾದ್ರೆ ಹೋಗುನಂತ ಒಳಗೆ ಹೋಗಿ ಕೂತು ಬರ ಬರ ಹೇಳ್ತಿದ್ದೆ. ಅವ ಹಾಗೆ ಬರ್ದವಾಗ. ಈಗ ಅದ್ರ ನಂತರ ಒಂದಿಷ್ಟು ತಾತ್ವಿಕ ವಿಚಾರಗಳಿಂದ ಕೂಡಿದ್ದು ಬರಿಬೇಕಂತೀವಿ, ಎರಡು ಮೂರು ವರ್ಷ ಆದರೂ ಅದು ಮುಂದೆ ಹೋಗೋದು ಹಂಗೆ. ಯಾಕಂದ್ರೆ ಕೆಲಸದ ಒತ್ತಡ ಹೆಚ್ಚಾಗ್ಬಿಟ್ಟತಿ ಭಾಳ. ಇರಲಿ ಅಂತೂ ನಾಳಿನ ದಿವಸ ವಿಶೇಷವಾಗಿ ಶ್ರಾವಣದ ಸೋಮವಾರದ ವಿಶೇಷವಾಗಿರ್ತಕ್ಕಂಥ ದಿವಸ ಸಾಯಂಕಾಲ ನಾಳೆಗೆ ಒಂದಿಷ್ಟು ಹೆಚ್ಚಿಗೆ ಕಾರ್ಯಕ್ರಮ. ಈಗ ಒಂಬತ್ತುವರೆ ಆತು, ಅದಕ್ಕೆ ಒಂದಿಷ್ಟು ಒಂದು ಹದಿನೈದು ನಿಮಿಷರೇ ಬೇಗ ಪ್ರಾರಂಭ ಆಯ್ತು ಅಂದ್ರೆ ಏಳು ನಲವತ್ತೈದು ಪುರಾಣ ಶುರು ಆಯ್ತು ಅಂದ್ರೆ ಎಂಟು ನಲವತ್ತೈದು ಒಂಬತ್ತರೊಳಗೆ ಪುರಾಣ ಮುಗೀತು ಅಂತಂದ್ರೆ ಮುಂದಿನ ಫಾರ್ಮಾಲಿಟಿ ಎಲ್ಲ ಒಂದು ನಲವತ್ತೈದು ಮಿನಿಟ್ ಆಕತಿ.
ಹ್ಞೂ ಹ್ಞೂ ರೀ. ಹ್ಞೂ
ಅದಕ್ಕೆ ನಾಳಿನ ದಿವಸ ಹಿಡ್ಕೊಂಡು ಸರಿ ಎಲ್ಲರೂ ತಾಯಂದಿರು ಬರ್ಬೇಕಂತ ಸೂಚನೆಯನ್ನು ಕೊಟ್ಟು ಇವತ್ತಿನ ಪ್ರಸಾದ ಸೇವೆ ಮಾಡಿರ್ತಕ್ಕಂಥ ವಿಶ್ವನಾಥ ಶಂಕರಪ್ಪ ಮಸಳಿ ಅವರ ಚಿರಂಜೀವಿ ಬಂದು ದೀಪಮಾಲೆಯನ್ನು ಆಶೀರ್ವಾದ ಬಾತಮ್ಮ.
ದಸ್ತಿ ಹಾಕೊಂಡು ತಡಿಪ.